ಹಾಂ ಸ್ನೇಹಿತರೆ ನೋಡಿ, ಇದು ಸ್ವಲ್ಪ ಇದಕ್ಕೆ ಗಾಯ ಏನಾಗಿದೆ, ಇದು
ಇದು ಸ್ವಲ್ಪ ಏಟಾಗಿತ್ತು, ಸ್ಟಿಚ್ ಮಾಡಿದ್ದೀವಿ.
ಸ್ಟಿಚ್ ಮಾಡಿರೋಂಥದ್ದಾ?
ಹಾಂ ಹ್ಞೂ
ಓಕೆ. ಹಾಂ ನೋಡಿ ಸ್ನೇಹಿತರೆ, ಎಷ್ಟು ಕೇರ್ ಮಾಡ್ತಾರೆ ಅನ್ನೋದಕ್ಕೆ ಇದೇ ಉದಾಹರಣೆ. ಸರ್ ಅಣ್ಣ, ಇದು ಎಷ್ಟು ವಯಸ್ಸಾಗಿರ್ಬೋದು ಇದಕ್ಕೆ?
ಇದಕ್ಕೆ ಏಜು ಒಂದು ಹತ್ತು
ಹದಿನೈದು ಹದಿನಾರು ವರ್ಷ ಆಗಿದೆ. ಸ್ವಲ್ಪ ವಯಸ್ಸಾದಂಗೆ ಕಾಣ್ತಿದೆ ಅಲ್ಲ?
ಹಾಂ ಆಗಿದೆ. ಹಾಂ ಹಾಂ ಹಾಂ
ವಯಸ್ಸಾದಂಗೆ ಕಾಣ್ತಿದೆ.
ಪ್ರೆಗ್ನೆನ್ಸಿ ಅಲ್ವಾ ಕಾಣಿಸ್ತು.
ಪ್ರೆಗ್ನೆನ್ಸಿ ಹಂಗೆ ಕಾಣ್ತದೆ.
ಪ್ರೆಗ್ನೆನ್ಸಿ ಇದೆ ಇದು?
ಹಾಂ, ಪ್ರೆಗ್ನೆನ್ಸಿ ಇದೆ.
ಓಕೆ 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 ಹಾಂ ಹಾಂ
ಅವ ಏಟಾಗಿತ್ತು, ಯಾವುದೋ ಕುದುರೆ ಜೊತೆಲಿರೋದು ಯಾವ್ದಾದ್ರು ಹೊಡೆದ್ಬಿಟ್ಟಿರುತ್ತೆ, ಏನಾರು ಇದಾಗಿರುತ್ತಲ್ವ, ಅವಾಗ ಅದಕ್ಕೆ ಸ್ಟಿಚ್ ಹಾಕ್ಸಿದ್ವಿ.
ಹಾಂ ಹಾಂ ಓ, ಕುದುರೆ ಕುದುರೆ ಹೊಡೆದಾಡಿದ್ರು ಇಷ್ಟು
ಪ್ರೆಗ್ನೆನ್ಸಿ ಆದ್ರೆ ದಪ್ಪ
ಹಾಂ, ಏಟಾಗಿರುತ್ತೆ ಕಾಲಲ್ಲಿ ನೋಡಿ, ಅದು ಅದು ಏಟಾಗಿರುತ್ತಲ್ವಾ.
ಜೋರಾಗಿ ಏಟಾಗುತ್ತೆ. ಹಾಂ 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 ಸ್ನೇಹಿತರೆ, ಈಗ ನಾನಿರೋಂಥದ್ದು ಕುಣಿಗಲ್ ಸ್ಟೆಡ್ ಫಾರಂ ಒಳಗಡೆ ಅಲ್ಲಿರೋಂಥ ಹಾಸ್ಪಿಟಲಲ್ಲಿ ನಾನಿದ್ದೀನಿ. ಇಲ್ಲಿ ಯಾವುದೇ ಥರದ ಅಂದರೆ ಕುದುರೆಗಳಿಗೆ ಡ್ಯಾಮೇಜ್ ಆದರೆ, ಅಕಸ್ಮಾತ್ ಈ ಕುದುರೆಗಳು ತಮಗೆ ತಾವು ಜಗಳ ಆಡ್ಕೊಂಡು ಗಾಯ ಆದರೆ ಅಥವಾ ಅದಕ್ಕೆ ಜ್ವರ ಬಂದರೆ ಏನೇ ಆದರೂ ಮೆಡಿಸಿನ್ ಮಾಡ್ತಾರಲ್ಲ, ನೋಡಿ ಇದೇ ಜಾಗ ಕಾಣಿಸ್ತಿದೆಯಲ್ಲ ನೋಡಿ, ಇದು ಸ್ಟಡ್ ಫಾರಂ ಒಳಗಡೆ ಇರೋಂತಹ ಹಾಸ್ಪಿಟಲ್, ಕುದುರೆಗಳಿಗೆ ಹಾಗೆ ಸಪ್ರೇಟ್ ಇರುವಂಥ ಹಾಸ್ಪಿಟಲ್ ಇದು.
ಇದು ಒಳಗಡೆ ಇದೆ ಲ್ಯಾಬ್, ಅದು
ಓಕೆ ನೋಡಿ, ನಿಮ್ಗೆ ಇಲ್ಲಿ ಕಾಣಿಸುತ್ತಲ್ಲ, ಇದು ಲ್ಯಾಬು. ಈ ಬ್ಲಡ್ ಟೆಸ್ಟಿಂಗ್ ಆಗಿರ್ಬೋದು, ಆ ಎಕ್ಸ್ರೇ ಮಾಡ್ಬೋದಾಗಿರ್ಬೋದು.
ಆ ಎಕ್ಸ್ರೇ ಎಲ್ಲ ಒಳಗಡೆ ಮಿಷಿನ್ ಇದೆ.
ನೋಡಿ ಇಲ್ಲಿ ಕಾಣಿಸ್ತಿದೆಯಲ್ಲ, ಅಕಸ್ಮಾತ್ ಓಡ್ಬೇಕಾದ್ರೆ ಹೋಗಿ ಕಾಲ್ ಗಿಲ್ಗೆ ಏನಾರ ಏಟಾದಾಗ ಅವುಗಳಿಗೆ ಎಕ್ಸ್ರೇ ಮಾಡೋದಕ್ಕೆ ಮತ್ತೆ ಬ್ಲಡ್ ಟೆಸ್ಟಿಂಗ್ ಮಾಡೋದಕ್ಕೆ ನೋಡಿ ಎಷ್ಟು ಸುಸಜ್ಜಿತವಾಗಿದೆ ಇದೆಲ್ಲ.
ಇದು ಬ್ಲಡ್ ಮಿಷಿನ್, ಇದು ಎಕ್ಸ್ರೇ.
ಆ ನಿಮ್ಗೆ ಇಲ್ಲಿ ಕಾಣಿಸ್ತಾ ಇದೆಯಲ್ಲ ನೋಡಿ, ಇದು ಬ್ಲಡ್ ಟೆಸ್ಟಿಂಗ್ ಮಿಷಿನ್ಸು. ನಿಮ್ಗೆ ಇಲ್ಲಿ ಕಾಣುತ್ತಲ್ಲ, ಇದು ಕುದುರೆಗಳಿಗೆ ಎಕ್ಸ್ರೇ ಮಾಡುವಂಥ ಮಿಷಿನ್ಸು. ಅಂದ್ರೆ ಈಗ ಓಡ್ಬೇಕಾದ್ರೆ if in case ಕಾಲ್ ಮುರ್ಕೊಂಡ್ವು ಇಲ್ಲ ಏನೋ ಬೋನ್ ಡ್ಯಾಮೇಜ್ ಆಗಿರ್ಬೋದು, ಬೋನ್ ಡ್ಯಾಮೇಜ್ ಆಗಿರ್ಬೋದು ಅಂಥದನ್ನ ಚೆಕ್ ಮಾಡೋದಕ್ಕೆ ನೋಡಿ ಇಲ್ಲಿ ಎಕ್ಸ್ರೇ ಮಿಷಿನ್ಸ್ ಕೂಡ ಇದೆ. ಅದೇ ರೀತಿ ನೋಡಿ ಇಲ್ಲೆಲ್ಲ ಲ್ಯಾಬ್ ಎಕ್ವಿಪ್ಮೆಂಟ್ಸ್ ಇದೆ ನೋಡಿ,
ಹ್ಞೂ ಇದು ಎಲ್ಲ ಇದು ಮೈಕ್ರೋಸ್ಕೋಪ್.
ಮೈಕ್ರೋಸ್ಕೋಪ್ಸ್ ಇದೆ, ಮೈಕ್ರೋಸ್ಕೋಪ್ಗಳಿದೆ ನೋಡಿ.
ಹಾಂ, ಮೈಕ್ರೋ
ಇವೆಲ್ಲ ಸೇಮ್ ನಾವು ಮನುಷ್ಯರಿಗೆ ಯಾವ ರೀತಿ
ಇವೆಲ್ಲ ಮೆಡಿಷನ್ ಕಬರ್ಡೆ ಸರ್. ಇವೆಲ್ಲ ಇಲ್ಲಿರೋವೆಲ್ಲ ಫುಲ್ ಮೆಡಿಷನ್ ಕಬರ್ಡೆ ಸರ್.
ಓಕೆ ನೋಡಿ, ನಾವು ಮನುಷ್ಯರಿಗೆ ಯಾವ ರೀತಿ ನಾವು ಚಿಕಿತ್ಸೆ ಕೊಡೋಕ್ಕೆ ಔಷಧಿಗಳನ್ನೆಲ್ಲ ಸ್ಟೋರ್ ಇಟ್ಟಿರ್ತೀವಲ್ಲ, ಅದೇ ರೀತಿ ನೋಡಿ ಇಲ್ಲಿ ಕುದುರೆಗಳಿಗೋಸ್ಕರ ಎಲ್ಲ ಮೆಡಿಸಿನ್ಸ್ಗಳನ್ನ ಇಟ್ಟಿದ್ದಾರೆ ನೋಡಿ. ನೋಡಿ ಸ್ನೇಹಿತರೆ, ಟ್ಯಾಬ್ಲೆಟ್ಸ್ಗಳು ಕೂಡ ಇದೆ. ಅಣ್ಣ, ಟ್ಯಾಬ್ಲೆಟ್ ನುಂಗ್ತಾವ ಕುದುರೆಗಳು?
ಹೌದು ಸರ್. ಸರ್ ಇವೆಲ್ಲ ಮೆನ್ಸ ಪುಡಿ ಮಾಡಿ ಹಾಕ್ತೀವಿ, ಇಲ್ಲ ಫೀಡ್ ಜೊತೆ ಮಿಕ್ಸ್ ಮಾಡಿ ಹಾಕ್ತೀವಿ.
ನೋಡ್ಬೋದಾ? ಹಾ ನೋಡಿ, ಇದು ಟ್ಯಾಬ್ಲೆಟ್ಸ್ಗಳನ್ನ ಕೂಡ ಕೊಡ್ತಾರೆ. ಅವೇನಪ್ಪಾ ಅಂದ್ರೆ ಈ ಫೀಡ್ಸ್ ಕೊಡ್ತಾರಲ್ಲ, ಆ ಫೀಡ್ಸ್ ಜೊತೆ ಇವುಗಳನ್ನ ಮಿಕ್ಸ್ ಮಾಡಿ ಕೊಡ್ತಾರೆ. ಸರ್ ನಮಸ್ತೆ. ಇವಾಗ ಕುದುರೆಗಳಿಗೆ ಯಾವ್ಯಾವ ರೀತಿ ಕಾಯಿಲೆಗಳು ಬರ್ಬೋದು? ಈಗ ಮನುಷ್ಯರಿಗಾದ್ರೆ ಗೊತ್ತಿರುತ್ತೆ, ಆದ್ರೆ ಪ್ರಾಣಿಗಳಿಗೆ ಯಾವ ರೀತಿ ಕಾಯಿಲೆ ಬರುತ್ತೆ ಅನ್ನೋದು ನಮಗೆ ಗೊತ್ತಿರೋದಿಲ್ಲ. ಯಾವ್ಯಾವ ರೀತಿ ಕಾಯಿಲೆ ಬರ್ಬೋದು ಯೂಶುವಲ್ ಆಗಿ?
ಕಾಯಿಲೆಗಳಂದರೆ ಏನು ಜಾಸ್ತಿ ಕಾಯಿಲೆ ಅಂತ ಏನಿಲ್ಲ, ಏಟ್ ಏಟ್ ಮಾಡ್ಕೊಂಡಿರ್ತಾವಲ್ಲ ಅವು ಅಷ್ಟೇ.
ಹಾ ಹಾ ಓಕೆ
ಆಮೇಲೆ ಎಲ್ಲ ಮಂತ್ಲಿ ಮಂತ್ಲಿ ಡಿವಾರ್ಮಿಂಗ್ ಅಂದರೆ ಜಂತು ಹುಳಕ್ಕೆ ಔಷಧಿ ಹಾಕ್ತೀವಿ.
ಜನ್ ಹ್ಮ್
ಆಮೇಲೆ ಏಟ್ ಮಾಡ್ಕೊಂಡಿರೋಕ್ಕೆ ಈ ಥರ ಸ್ವಿಚ್ ಇರೋದು ಹಾಕಿ ಎಲ್ಲ ಟ್ರೀಟ್ಮೆಂಟ್ ಮಾಡ್ತೀವಿ.
ಈ
ಮರಿಗಳು ಒಳಗಡೆ ಮರಿ ಮರಿಗಳು ಬರ್ತಾವಲ್ವ, ಅಂದರೆ ಕುದುರೆಗಳು ಮರಿಗಳು ಹಾಕಬೇಕಾದ್ರೆ ಅವಕ್ಕೆ ಡೈಲಿ ಜ್ವರ ಅದು ಚೆಕ್ ಮಾಡ್ತೀವಿ ಮರಿಗಳಿಗೆ.
ಹಾಂ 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 ಇನ್ಫೆಕ್ಷನ್ಸ್. ಓಕೆ. ಹ್ಞೂ ಸರ್, ಈಗ ಕುದುರೆಗೆ ಗರ್ಭಾವಸ್ಥೆ ಅಂದರೆ ಎಷ್ಟು ದಿನಕ್ಕೆ ಅದು ಮರಿ ಹಾಕುತ್ತೆ ಸರ್?
ಆಮೇಲೆ
ಎಷ್ಟು ವರ್ಷ ತಗೊಳುತ್ತೆ ಅದು?
ಹಾಂ ಅದೇ ಹಾಂ ವರ್ಷ ಅಲ್ಲ, ಹನ್ನೊಂದು ತಿಂಗಳು ಹನ್ನೊಂದು ದಿನ ತೊಗೊಳುತ್ತೆ.
ಹ್ಞೂ
ಮುನ್ನೂರ ನಲ್ವತ್ತು ದಿನ.
ಹನ್ನೊಂದು ತಿಂಗಳು ಹನ್ನೊಂದು.
ಹಾಂ, ಮುನ್ನೂರ ನಲ್ವತ್ತು ದಿನ ಈ ಥರ ತೊಗೊಳುತ್ತೆ ಒಂದು ಕುದುರೆ.
ಹಾಂ, ಓಕೆ. ಈಗ ನೀವು ಅದಕ್ಕೆ ಈಗ ಸ ಇದನ್ನ ಕ್ರಾಸ್ ಮಾಡಿದ ನಂತರ ಹನ್ನೊಂದು ತಿಂಗಳಿಗೆ ಒಂದು ಮರಿ ಹುಟ್ಟುತ್ತೆ ಸರ್.
ಹಾಂ, ಹನ್ನೊಂದು.
ಇಲ್ಲಿ ಯಾವುದಾದ್ರ ಮರಿಗಳು ಒಂದೇ ಕುದುರೆ ಎರಡೆರಡು ಮರಿ ಹಾಕಿರೋಂಥ ನಿದರ್ಶನ ಇದೆಯಾ?
ಹಾಂ, ಇದೆ ಇದೆ, ಆಗ್ತವೆ.
ಆಗ್ತವಾ?
ಬಟ್ ಇಲ್ಲಿ ಎರಡು ಮರಿಗಳು ಹಾಕಿದರೆ ಅದು ಕುದುರೆ ಸ್ವಲ್ಪ ವೀಕ್ ಆಗೋ ಚಾನ್ಸಸ್ ಇರುತ್ತೆ.
ಹ್ಞೂ ಹಾಂ ಹಾಂ
ಎರಡು ಕುದ್ ಎರಡು ಮರಿ ಹಾಕಿದ್ದು ಒಂದು ಸ್ಯಾಟಲೈಟ್ ಸ್ಯಾಟಲೈಟ್ ಒಂದು ಕುದುರೆ ಇದೆ, ಅದು ಸ್ವಲ್ಪ ವೀಕ್ ಆಗಿತ್ತು, ಇವಾಗ ಪರವಾಗಿಲ್ಲ, ಚೆನ್ನಾಗಿದೆ.
ಹಾಂ ಹಾಂ ಈಗ ಇಲ್ಲೇ ಇದೆಯಾ ಕುದುರೆ? ಇಲ್ಲ, ಸ್ಯಾಟಲೈಟ್ ಅನ್ನೋದು ಎರಡು ಮರಿ ಹಾಕಿತ್ತೆ ಇದೇ ಜಾಗದಲ್ಲಿ. ಹಾಂ, ಓಕೆ ಓಕೆ ಓಕೆ.
ಹಾಂ ಹಾಂ, ಇಲ್ಲ.
ಈ ಫೋಲಿಂಗ್ ಆಗಿ ಫೋಲಿಂಗ್ ಆದ ತಕ್ಷಣ ಲೆವೆನ್ ಮಂತ್ ಲೆವೆನ್ ಡೇಸಿಗೆ ಫೋಲಿಂಗ್ ಆದರೆ ನಾವು ತಿರ್ಗಾ ಟ್ವೆಂಟಿ ಅವ್ರು ಟ್ರೀಟ್ಮೆಂಟ್ ಮಾಡಿ ಇ ಟಿ ಬಂದಾಗ twenty five thirty thirty five ಡೇಸ್ಗೆ ಬ್ರೀಡಿಂಗ್ ಮಾಡ್ತೀವಿ.
ಹಾಂ ಹಾಂ ಹ್ಞೂ ಮತ್ತೆ ಹಾಂ
ಮತ್ತು ತಿರ್ಗಾ ಬ್ರೀಡಿಂಗ್ ಮಾಡಿಸಿ ಫೋರ್ಟೀನ್ ಡೇಸ್ಗೆ ಸ್ಕ್ಯಾನಿಂಗ್ ತೊಗೋತೀವಿ ಪ್ರೆಗ್ನೆನ್ಸಿಗೆ.
ಹಾಂ
ಪ್ರೆಗ್ನೆನ್ಸಿ ಸ್ಕ್ಯಾನಿಂಗ್ ತೊಗೊಂಡಾಗ ನಮ್ಮಲ್ಲಿ ಇಲ್ಲಿ ನಮ್ಮ doctor stud manager doctor Dinesh ಅಂತ ಇದ್ದಾರೆ, ಅವರೆಲ್ಲ ಇದು ಫುಲ್ ಇನ್ಚಾರ್ಜು.
ಹಾಂ ಹಾಂ
ಅವ್ರು ಸ್ಕ್ಯಾನಿಂಗ್ ತೊಗೊಂಡಾಗ ಫೋರ್ಟೀನ್ ಡೇಸಲ್ಲಿ ಟೂ ಫಾಲಿಕಲ್ ಇದಾವ, ಒನ್ ಫಾಲಿಕಲ್ ಇದಾವ ಅಂತ ಸ್ಕ್ಯಾನಿಂಗಲ್ಲೆಲ್ಲ ಚೆಕ್ ಮಾಡಿ ಟೂ ಮತ್ತು ಒಂದಂದ್ರೆ ತ್ರೀ ಇರೋ ಚಾನ್ಸು ಇರ್ತವೆ, ಇರ್ತವೆ ಫಾಲಿಕಲ್ ಇರ್ತವೆ.
ಹಾಂ ಮೂರು ಮೂರು ಕೂಡ ಇರ್ಬೋದಾ? ಫಾಲಿಕಲ್ಸ್ ಇರ್ಬೋದು. ಹಾಂ
ಅವಾಗ ಅವರು ಇಲ್ಲಿ ನಮ್ಮ doctor doctor Dinesh stud manager ಅಂದ್ರೆ ಅವರು ಟು ಡಿಸ್ಕಾರ್ಡ್ ಮಾಡಿ ಒಂದು ಮಾತ್ರ ಉಳಿಸ್ತೀವಿ.
ಹಾಂ
ಅವೆಲ್ಲ ಎರಡು ಮೂರು ಬಿಟ್ಟಾಗ ನಮ್ಮಲ್ಲಿ ಕುದುರೆಗೆ ಪ್ರಾಬ್ಲಮ್ ಆಗೋ, ಮರಿ ಡೆವಲಪ್ ಆಗಲ್ಲ, ಮುಂದೆ ಮರಿ ಹುಟ್ಟಿದ್ರೆ ಸೈಜ್ ಇದಾಗಲ್ಲ ಅಂತ ಹೇಳ್ಬಿಟ್ಟು ಒಂದೇ ಆಕ್ಚುಲಿ ಒಂದೇ ಇರೋದು.
ಹಾಂ ಒಂದೇ ಆಗೋದು.
ಟೂ ಚಾನ್ಸ್ ಇರ್ತದೆ.
ಓಕೆ, ಆ ಥರ ನಿಮಗೆ ಚಾಯ್ಸಸ್ ಗೊತ್ತಾದರೆ ಎರಡು ಒಂದನ್ನು ಮಾತ್ರ ಒಂದನ್ನು ಮಾತ್ರ ಇಟ್ಕೊಂಡು ಇನ್ನೆರಡು ಡಿಸ್ಕಾರ್ಡ್ ಮಾಡ್ತಾರೆ.
ಇದು ಒಂದು ಡಿಸ್ಕಾರ್ಡ್ ಮಾಡ್ಬಿಡ್ತಾರೆ ಸರ್. ಒಂದು ಡಿಸ್ ಮಾಡ್ಕೊಡ್ತಾರೆ. ಎಲ್ಲ ತ ಮೂರು ಬರೋದು ರೇರು, ತಿರ್ಗಾ ಟೂನೇ ಒಂದೊಂದ್ರಲ್ಲಿ ಬ ಎರಡು ಒಂದು ಬರ್ತವೆ.
ಹಾಂ ಹಾಂ ಹಾಂ
ಅದರಲ್ಲಿ ನಮ್ಮಲ್ಲಿ ಡೈಲಿ ಫೋರ್ಟೀನ್ ಡೇಸ್ ಸ್ಕ್ಯಾನಿಂಗಿಂದ ಸಿಕ್ಸ್ಟಿ ಇಲ್ಲ sir, January to May last foaling
ಇಲ್ಲಿ ತಿಂಗಳ ತಿಂಗಳು ಮರಿ ಆಗ್ತಾನೆ ಇರುತ್ತಾ ಸರ್? ಹಾಂ, ಅಲ್ಲ, ಈಗ ಮರಿ ಹಾಕೋ ಅವಧಿ ಯಾವ ಟೈಮ್ ಇಲ್ಲಿ?
sir.
ಹಾಂ, ಜನವರಿಯಿಂದ ಮೇ, ಅಂದರೆ ಈ ಈ ಟೈಮಲ್ಲಿ ಮರಿ ಹಾಕುತ್ತೆ, ಮರಿ ಹಾಕಂತ ಹಂತಗಳು.
ಜನವರಿಯಿಂದ ಮೇ ಇಂದ ಮೇ ಹಾಂ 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 ಜನವರಿಯಿಂದ ಮೇವರೆಗೂ ಫೋಲಿಂಗ್ ಸೀಸನ್.
ಹಾಂ, ಹ್ಞೂ ಎಸ್ ಎಸ್ ಬ್ರೀಡಿಂಗ್ ಮರಿಗಳು ಸಿಗ್ಬೋದು ಸರ್ ಇಲ್ಲಿ ಒಂದು ವರ್ಷಕ್ಕೆ?
ಬ್ರೀಡಿಂಗು ಅಷ್ಟೇ ಸರ್. ಇಲ್ಲಿ ಒಂದು ವರ್ಷಕ್ಕೆ ಐವತ್ತೈದು ಅರುವತ್ತು ಅರುವತ್ತು ಮರಿ ಸಿಗ್ತವೆ.
ಐವತ್ತೈದರಿಂದ ಅರವತ್ತು ಮರಿಗಳು ಸಿಗ್ತವೆ. ದೊಡ್ಡ ಹ್ಞೂ
ಕವರಿಂಗು ಅಷ್ಟೇ, ಫೆಬ್ರವರಿಯಿಂದ May June last covering.
June last. ಈಗ ಮರಿ ಹಾಕಿದ ನಂತರ ಸರ್ ಅವು ರೇಸಕ್ಕೆ ನೀವು ಕಳಿಸ್ಕೊಡ್ತೀರಲ್ಲ, ಎಷ್ಟು ತಿಂಗಳೊಳಗಡೆ ಅವು ಪ್ರಿಪೇರ್ ಆಗ್ತವೆ ಸರ್ ಮರಿ ಹಾಕ್ದಾಗಿಂದ?
ಹಾಂ ಸರ್, ಅವು ಒಂದು ಎರಡು ವರ್ಷ ಬೇಕು ಸರ್.
ಎರಡು ವರ್ಷ. ಎರಡು ವರ್ಷನೂ ಇಲ್ಲೇ ತರಬೇತಿ ತಗೊಂಡು ಹಾಂ
ಮರಿ ಹಾಕಿ ಇಲ್ಲೇ ಇದು ಮಾಡಿ ಸ್ವಲ್ಪ ಅವರು ಇದ್ರ ಮೇಲೆ ಸೇಲಿಂಗ್ ಮಾಡಿ ಅವರು ತೊಗೊಂಡೋದವರು ಎರಡು ಟೂ ಇಯರ್ಸ್ ಎಬ್ಬ ಮೇಲೆ ತೊಗೊಂಡೋಗ್ತಾರೆ.
ಹಾಂ ಹಾಂ ಅಲ್ಲಿ ತರಬೇತಿ ಕೊಟ್ಟು ಅವನ್ನ ರೇಸ್ಗಳು ಪರ್ಚೇಸು.
ಅವ್ರು ಅವ್ರು ಹಾಂ ಪರ್ಚೇಸ್ ಮಾಡಿದಾಗ ಅವರು ಓನರ್ಗಳು ತೊಗೊಂಡಿರೋರು ತೊಗೊಂಡೋಗ್ತಾರೆ
ಸರ್, ಇಲ್ಲಿ ಹೈಯೆಸ್ಟು ಅಂದರೆ ಎಷ್ಟು ಎಷ್ಟು ಬೆಲೆಗೆ ಪರ್ಚೇಸ್ ಆಗಿರ್ಬೋದು ಇಲ್ಲಿ?
ಸರ್. ಅದು ಅವರು ತಾಯಿ ತಂದೆ ಮೇಲೆ ಗೊತ್ತಿರ್ತದೆ, ಅವ್ರಿಗೆ ಗೊತ್ತಿರ್ತದೆ ಮ್ಯಾನೇಜ್ಮೆಂಟ್ಗೆ. ನಮ್ಮ ಇಲ್ಲಿ ಹಾಸ್ಪಿಟ್ಲ್ ಸ್ಟಾಫ್ ನಮ್ಮ ಎಂಪ್ಲಾಯೀಸ್ಗೆ ಗೊತ್ತಿರಲ್ಲ ಅದು.
ಹಾಂ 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 ಆ ಥರ ಗೊತ್ತಿರಲ್ಲ.
ಆ
ಅಂದರೆ
ಕ್ರಾಸಿಂಗು ತಂದೆ ಯಾರೋ ತಾಯಿ ಯಾರು ಮಾಡಿಸಿರ್ತಾರಲ್ಲ, ಆ ಡಿಪೆಂಡೆಂಟ್ ಮೇಲೆ ಮರಿಗಳನ್ನ ತಗೊಂಡು ಹೋಗುವಂಥದ್ದು.
ಕ್ರಾಸಿಗೆ ತಾಯಿ ತಂದೆ ಮೇಲೆ ಡಿಪೆಂಡ್ ಆಗಿರ್ತದೆ. ಮಾಡ್ತಾರೆ ಅವ್ರ ಮುಂದೆ ಅದ್ರ ಅಣ್ಣ ತಂಗಿ ಓಡಿರೋದ್ರ ಮೇಲೆ ಡಿಪೆಂಡ್ ಮಾಡ್ತಾರೆ.
ಅವು
ಅದ್ರ ಅಣ್ಣದಿರೋ ಆ ಥರ
ಹಾಂ, ಯಾರು ಸೇಲರ್ ಇರ್ತಾರೋ ಅವರು ಇದ್ರ ಬಗ್ಗೆ ಮಾಹಿತಿ ಪೂರ್ತ, ಯಾರು ಸೇಲರ್ ತಗೊಳ್ಳೋ ಬೈಯರ್ ಯಾರು ಇರ್ತಾರೋ ಇದ್ರ ಬಗ್ಗೆ ಮಾಹಿತಿ ತಿಳ್ಕೊಂಡು ತಂದೆ ಯಾರು, ತಾಯಿ ಯಾರು, ಅವ್ರ ಅಣ್ಣ ಯಾರು, ಆ ಬ್ಲಡ್ ರಿಪೋರ್ಟ್ ನೋಡಿ ಈ ಮರಿನ ಅವ್ರು ಪರ್ಚೇಸ್ ಮಾಡೋ ಅಂಥದ್ದು ರೇಸ್ಗೆ.
ಹ್ಞೂ ಹಾಂ ಬಂದು ಹಾಂ ಯಾರು ಅದ್ರ ಯಾರು ಅವೆಲ್ಲ ಬುಕ್ಲೆಟೇ ಇರ್ತವೆ. ಪರ್ಚೇಸ್ ಮಾಡ್ತಾರೆ.
ಓ, ಇದು ತುಂಬಾ ಪ್ರೊಸೀಜರ್ ಇದೆ ಸರ್ ಇದು.
ಹಾಂ, ನಾವು ಸರ್ ಮನ್ಸಂಗೂ ಇರಲ್ಲ, ಮನ್ಸಿಗಿಂತ ಜಾಸ್ತಿ.
ಹಾ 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 ತುಂಬಾ ಪ್ರೊಸೀಜರ್ ಇದೆ, ಸಣ್ಣ ಪ್ರೊಸೀಜರ್ ಏನಿಲ್ಲ ಇದು.
ಹಾಂ ಸರ್, ಭಾಳ ದೊಡ್ಡದೆ. ಮತ್ತು ಪ್ರೆಗ್ನೆನ್ಸಿ ಕುದುರೆನೂ ಅಷ್ಟೇ, ಒಂದು ಹತ್ತಕ್ಕೊಂದು ಸ್ವಲ್ಪ ಆಪ್ರೇಷನ್ ಮಾಡೋ ಸಮ್ಟೈಮ್ಸ್ ಇರ್ತದೆ, ಸರಿಯಾಗಿ ಮರಿ ಫೋಲಿಂಗ್ ಆಗದಿದ್ದಾಗ.
ಹಾ ಹಾ
ಇಲ್ಲೇ
ಅಂದ್ರೆ ಇದು ಏನಾಗುತ್ತೆ ಅಂದ್ರೆ ಇವಾಗ ಆ ಬ್ಲಡ್ ರಿಲೇಷನ್ಸ್ ನ ನೋಡ್ಕೊಂಡೇ ಪರ್ಚೇಸ್ ಮಾಡೋದು.
ಹಾಂ ಬ್ಲಡ್ ರಿಲೇಷನ್ ಮೇಲೆ, ಹಾಂ ಸರ್, ಬ್ಲಡ್ ರಿಲೇಷನ್ ಮೇಲೆ
ಓ, ಸುಮ್ನೆ ಈಗ ಯಾವ್ದೋ ಒಂದು ಮರಿ ಹಾಕಿದೆ, ಇಲ್ಲಿ ನೂರಾರು ಮರಿ ಇದೆ, ಆ ಥರ ತಗೊಳ್ಳೋದಿಲ್ಲ.
ತಗೊಳ್ಳೋದು.
ಇದು ಯಾವುದಕ್ಕೆ ಕ್ರಾಸಿಂಗ್ ಆಗಿದೆ, ಏನಾಗಿದೆ ಅಂತ ನೋಡೇ ತಗೊಳ್ಳೋ ಅಂಥದ್ದು.
ಬ್ಲಡ್ ರಿಲೇಷನ್ ಮೇಲೆ ಸ್ವಲ್ಪ ಜಾಸ್ತಿ ಅಮೌಂಟ್ ಹೋಗ್ತದೆ, ಸ್ವಲ್ಪ ಏನಿದ್ದು ಕಮ್ಮಿ ಅಮೌಂಟ್ ಹೋಗ್ತವೆ, ಆ ಥರ sir.
Thank you sir, thank you.
Thank you sir.